ಆ ಸ್ಥಾನಕ್ಕೆ ಪಟ್ಟದ ರಸ ನಾವಾಗದೇ ಇದ್ದರೆ ನಾನು ಸರ್ದಾರ ನರಸಿಂಹ ನಾಯಕನ ಮಗ ವೀರ ಶೂರರ ಗಣ ವೀರಪ್ಪ ನಾಯಕನೇ ಅಲ್ಲ.
ಯಪ್ಪ ಯಜಮಾನ್ರ, ನಿಮ್ಗ ಪೂರ ಅವಮಾನ ಆತ್ರಿ. ಇವತ್ತ ಮೈಲಾರಪ್ಪ ಕುದುರೆ ಹೊಡ್ತಿ ನಿಮ್ಮ ಮಾನ ಮರದು ಎಲ್ಲ ತಿಪ್ಪ್ಯಾಗ ಹಾಕಿ ಕಚ್ಚಿ ಪಿಚ್ಚಿ ತುಳಿದ್ ಬಿಟ್ಟನ್ರಿ ಅವ.
ಏನಾಯ್ತಲೇ ಶೆಟ್ಟಿ?
ಏನಂದ್ರಿ ಅಪ್ಪ, ಅವನ್ನೆಲ್ಲ ಇದನ್ ಮಾಡಿದಾಗ ನಿಮ್ದೆಲ್ಲ ಮಾನ ಮರದೆಲ್ಲ ಹಾಳು ಮಾಡಿಟ್ಟೇನ್ರಿ ಅವ. ನಿಮ್ಮನ್ನ ಕುದುರೆ ಸ್ಪರ್ಧೆದಾಗ ಹಿಂದಕ್ಕೆ ಹಿಂದಕ್ಕೆ ಹೋಗಿ ಅವನ್ನೆಲ್ಲ ಇದು ಮಾಡಿಬಿಟ್ಟೇನ್ರಿ ಯಜಮಾನ್ರ.
ಕಳೆಯಲಿ ಶೆಟ್ಟಿ, ಕಳೆಯಲಿ. ಸೋಲು ಗೆಲುವಿನ ಮೆಟ್ಟಲನ್ನುವುದು ನಿನಗೆ ಗೊತ್ತಿಲ್ಲವೇ? ಆ ಮೈಲಾರ ನನ್ನ ತಮ್ಮನನ್ನು ಸೋಲಿಸಿ ಜಯದ ವಸ್ತ್ರ ಅಹಂಕಾರದಲ್ಲಿ ಮೆರೆಯುತ್ತಿದ್ದಾನಲ್ಲ, ಮೆರೆಯಲಿ. ಮುಂದೊಂದು ದಿನ ತಾನು ಪಡೆದ ಎಲ್ಲ ಬಹುಮಾನಗಳನ್ನು ತನ್ನಿಂದ ಅವಮಾನವಾಗಿ ಮರಳಿ ನಾ ಪಡೆಯದಿದ್ದರೆ ವೀರರಲ್ಲೊಬ್ಬ ವೀರ ಮದಕರಿ ನಾಯಕ ವೀರಪ್ಪ ನಾಯಕನೇ ಅಲ್ಲ.
ಯಪ್ಪ ಯಜಮಾನ್ರ, ನೀವ್ ಎಂತವ್ರ ಅನ್ನೋದು ನೀನ್ ನಿಯಮನಲ್ಲಿ ಹಿಡಿದು ಇಲ್ಲಿ ತನಗೆ ಎಲ್ಲ ಗೊತ್ತ್ರಿ ಸಾವಿರ. ಆದ್ರ ಆ ಮೈಲಾರಿ ಒಂದ್ ಹ್ಞೂ ಮಾಡ್ತಾರೆ. ಹ್ಞೂ
ಲೇ ಶೆಟ್ಟಿ, ನೀನೇನು ಅವನನ್ನು ಹೊಗಳ್ತಿದ್ದೀಯೋ ಇಲ್ಲ ತಗೊಳ್ತಿದ್ದೀಯೋ?
ತಗಳಕ್ಕೆ ಅವ ಏನ್ ಮಾಡ್ಯಾನ್ರಿ ಸಾಪುರ? ಆ ತಗಳಂತ ಕೆಲಸ ಮೈಲಾರಿ ಏನ್ ಮಾಡ್ಯಾನ?
ಹೆತ್ತಲಿ ಶೆಟ್ಟಿ, ಹೆತ್ತಲಿ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಈ ವೀರಪ್ಪ ನಾಯಕನ ವಂಶಕ್ಕೆ ಮೀಸಲಾಗಿದ್ದ ಕಿರೀಟವನ್ನು ಈ ವರ್ಷ ಆ ಮೈಲಾರ ಪಡೆದುಕೊಂಡಿದ್ದಾನೆಂದರೆ ಅದು ಅವನ ಒಳ್ಳೆಯದಕ್ಕಾಗಿ ಬಂದಿದ್ದಲ್ಲ. ಅವನ ಸತ್ತವೆಲ್ಲ ಬಾಡಿಯ ಮೇಲಿಟ್ಟು ಸ್ಮರಣೆ ಮಾಡಲಿ ಊರು ಜನ.
ಹಾ, ಜನ ಅಂದ ತಕ್ಷಣ ನೆನಪಿ ಬಂತ್ ನೋಡ್ರ. ಏನ್ ಜನ ರೀ ಅಪ್ಪ, ಯಾರು ನೋಡಿದ್ರು ಮೈಲಾರಿ ಮೈಲಾರಿ ಅಂತ ಕೂಗ್ತಿದ್ರು ಹೊರ್ತ ನಮ್ಮ ಯಜಮಾನ್ರ ಮಾತು ಒಬ್ರು ಬೋಳಿಲ್ರಿ. ಅದಕ್ಕಂತ ನಾವು ಇದು ಮಾಡ್ತೀರಿ ಸ ಅಜ್ಜ ಜನ.
ಜನ. ಲೇ ಶೆಟ್ಟಿ, ಹಣ ಬಿಸಾಕಿದ್ರೆ ಹೆಣ ಕೂಡ ಎದ್ದು ನಿಲ್ಲುವ ಈ ಕಾಲದಲ್ಲಿ ಜನರ ಅವಶ್ಯಕತೆ ನನಗಿಲ್ಲ. ನಾ ಹಚ್ಚಿದ ಬೆಂಕಿಯಿಂದ ಕಂಗಾಲದ ಇವರು ಜನ ಈ ವೀರಪ್ಪ ನಾಯಕನ ಹಂಗಾರ ನಕ್ಕಿ ಬದುಕುವ ಹಾಗೆ ಮಾಡುತ್ತೇನೆ.
ಅಂಗಾಲು ನೆಕ್ಕುವ ಕಾಲವಲ್ಲ ಯಜಮಾನ ಇದು. ನೆಕ್ಕುವ ಅಂಗಾಲು ಕತ್ತರಿಸಾಕಿ ಮುಂಗಾಲನ ತಲೆ ಮೇಲಿಟ್ಟು ಮೆರೆಯುವ ಕಾಲ.
ನೇವರರ
ಲೇಸು ವೀರಪ್ಪ ನಾಯಕ ಸೋತನೆಂದು ಸಂಡನಾಗಿ ಊರಲ್ಲಿರುವ ಮನೆಗಳಿಗೆ ತಂತು ಹಾಕಿ ನಿನ್ನ ಆಳ್ ಮಕ್ಕಳು ಕೊಟ್ಟು ಬೆಂಕಿ ಹತ್ತಲು ಕಳಿಸುವ ಯಾವ ಯಾಕಿ? ಓಯ್, ನೀನು ನಿಜವಾದ ಗಂಡಸೆಯಾಗಿದ್ದರೆ ಗೆಲ್ಲುತ್ತೆ ನಮ್ಮ ಛಲ ನಿನ್ನಲ್ಲಿದ್ದರೆ ಈಗಲೇ ಸಿದ್ಧಿ ಸಿದ್ಧವಾಗಿ ಬಾರನ ರಂಗಕ್ಕೆ. ಅದನ್ನೆಲ್ಲ ಬಿಟ್ಟು ಹೇಳಿ ಅಂತೆ ಅಮಾಯಕರ ಪ್ರಾಣ ಏಕೆ ತೆಗಿತೀಯ?
ಅಮಾಯಕರ ಪ್ರಾಣ ಲೇ ಮೈಲಾರ, ಕಂಡ ಕಂಡವರ ಪ್ರಾಣದ ಚೆಲ್ಲಾಟ ಆಡುವುದೇ ನನ್ನ ಚಟ. ಹೆಚ್ಚಿಗೆ ಬಾಯಿ ಬಿಟ್ಟರೆ ಮಗನೇ ಹರಿದು ಹಾಕುವೆನು ನಿನ್ನ ಘಟ. ಶಟೆ ತೆಗೆದುಕೊಂಡ ಬಾ ಬಂದುಕೊಂಡು.
ಆಯ್ತ್ರಪ್ಪ, ತರ್ತೇನ್ ತಡ್ರಿ. ಸದ್ಯ ಅವನ ಸುಟ್ಟ ಇಲ್ಲ ಕೆಳಗಿನ ಮೇಲೆ ಮುಚ್ಚಿ ಹಾಕ್ಬಿಡಣ್ರಿ ಅವನ್ನ.
ಯಾಕೆ ಯಜಮಾನ್ರೇ, ಈ ಮಹಿಳಾ ಅರುಣನೆ ಹಾಗೆ ಹೋರಾಡಲು ನಿಮಗೆ ಗಂಡಸರಿಲ್ವೇ? ಅಥವಾ ಸಣ್ಣನಂತೆ ಹಾರಾಡುವ ಹಾಲಿನ ನರಗಳು ನಶಿಸಿ ಸಿಕಂಡಿಯಾಗಿ ಬಿಟ್ಟಿವೆ. ನೋಡು ಯಜಮಾನ, ನೀನು ಬಂದು ಈ ಕಿಡಿದ ಬಾ, ಏಕೆ ಪಡಿಸವನು ಗರುಡದ ಬಾ. ಗರುಡ ಕಂಬದಂತೆ ನಿನ್ನ ಮನೆಯ ಅಂಗದಲ್ಲಿ ನಿಂತಿರುವ ಈ ಮನಮೆಚ್ಚಿಯ ಮನೆಯವರೇ ದೊಡ್ಡ ಹೊಡೆದು ಬಾ.